Hi guys, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ ಇದು ಡೇ ಒನ್ Munnar. ಸೊ ಹೋಟೆಲಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ನಾವು ಹೊರಗಡೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀನಿ. ಸೊ ಹೋಗೋಣ ಬನ್ನಿ.
ಸೊ ಇವಾಗ ಬೊಟಾನಿಕಲ್ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ.
ಏಳ್ನೂರು ಮೀಟ್ರ್ ಹೋಗೋಕ್ಕೇನೆ
ಲೈಕ್ ಫುಲ್ ಎಲ್ಲ ಫಾಗಿ ಫಾಗಿ ಆಗಿಬಿಟ್ಟಿದೆ ಇವಾಗ.
ಸಾಹಸ ಮಾಡಬೇಕು.
ಇವಾಗ ರೆಡಿ ಆದ್ವಿ, ರೂಮ್ಗೆ ಹೋಗಿ ಮಲಗಿಬಿಟ್ಟಿದ್ವಿ ಎಲ್ಲರೂ.
Do not put plastic waste.
ಸೊ ಇವಾಗ ಎದ್ದು ರೆಡಿಯಾಗಿ ಹೋಗ್ತೀವಿ.
ಎಂಜಿನ್ ಬರ್ತಾವ್ರಿ, ಎಂಜಿನ್ ತೊಗೊಂಬಂದು ಬರ್ತಾವ್ರು ನೋಡು.
ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ ಅಲ್ಲಿ ಏನೇನಿದೆ ಅಂತೆಲ್ಲ.
ಅಡಲ್ಟ್ ಹಂಡ್ರೆಡ್. ನೋಡೋಣ ಈ ಕಡೆ.
ನಮಸ್ತೆ ಗೈಸ್, ನಾವಂತೂ ಕಾಣಿಸಲ್ಲ. ಈ ನೈಟ್ ಟೈಮಲ್ಲಿ ರೋಡ್ ಹೆಂಗಿದೆ ಅಂದರೆ ಫುಲ್ ನಿಮಗೇನು ಗೊತ್ತಾಗಲ್ಲ, ಅಷ್ಟು ಸ್ಕೇರಿ ಆಗಿದೆ ನೋಡಿ. ಮುಂದೆ ಕಾರ್ ಲೈಟ್ ಹತ್ರಂತೂ ಏನು ಕಾಣ್ತಿಲ್ಲ ಗೈಸ್,
ಫುಲ್ ಫಾರೆಸ್ಟ್. ಹಾಗೆ ನಾವು ಬೊಟಾನಿಕಲ್ ಗಾರ್ಡನ್ ಮತ್ತು the blossom idle park ನೋಡಿಕೊಂಡು ಊಟ ತಿನ್ನೋಕ್ಕೆ ಅಂತ ಬಂದ್ವಿ ನೈಟು. ಇಲ್ಲೆಲ್ಲೂ ಆಲ್ಮೋಸ್ಟ್ ಚೆನ್ನಾಗಿರೋ ಹೋಟೆಲ್ ಸಿಗಲಿಲ್ಲ. ಸೊ ಯಾವುದೋ ಇತ್ತು ಕೃಷ್ಣ ಪುರೋಹಿತ್ ಅಂತ ಹೋಟೆಲ್ ಹೆಸರು. ಟೇಸ್ಟ್ ಅಂತೂ ಚೆನ್ನಾಗೇ ಇರಲಿಲ್ಲ. ಸೊ ಇವಾಗ ಊಟ ತಿಂದಾಯಿತು, ಹೋಗ್ತಾ ಇದ್ದೇವೆ ರೂಮ್ಗೆ. ಇನ್ನೇನು ಹೋಗಿ ಮಲ್ಕೊಳ್ಳೋದೆ. ನಾಳೆ ಎಲ್ಲ ಬೇರೆ ಬೇರೆ ಪ್ಲೇಸಸ್ಗೆ ಹೋಗ್ತೀವಿ, ತೋರಿಸ್ತೀನಿ ನಿಮಗೆ. ಮತ್ತು ಊಟ ಮಾಡ್ಕೊಂಬಂದು ನಾವು ನೈಟ್ ಹಾಗೆ ಟಿ ವಿ ನೋಡಿಕೊಂಡು ಮಲ್ಕೊಂಡ್ವಿ. ಸೊ ಇವತ್ತು ಡೇ ಟು ಮುನ್ನಾರಲ್ಲಿ. ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಹಾಂ, ಇವತ್ತು ಎಲ್ಲೆಲ್ಲಿ ಹೋಗ್ತೀವಿ, ಒಂದು ಸಿಕ್ಸ್ ಟು ಸೆವೆನ್ ಪ್ಲೇಸಸ್ಗೆ ಹೋಗ್ತೀವಿ. ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ ನಿಮಗೂ ತೋರಿಸ್ತೀವಿ, ಬನ್ನಿ. ಸೊ ಇದು ನನ್ನ ಔಟ್ಫಿಟ್ ಇವತ್ತಿಂದು. ಹಾಯ್,
ರಾತ್ರಿಗೆ ಏನ್ ಮಾಡ್ತೀರಾ?
Hello madam. ಇವಾಗ ನಾಷ್ಟಕ್ಕೆ ನಿಲ್ಸಿದ್ವಿ. ಇಲ್ಲೆಲ್ಲೂ ಆಲ್ಮೋಸ್ಟ್ ಹೋಟ್ಲುಗಳಲ್ಲಿ ಟೇಸ್ಟೇ ಚೆನ್ನಾಗಿಲ್ಲ. ನೋಡೋಣ ಎಲ್ಲಿ ತಿಂತೀವಿ ಏನು ಗೊತ್ತಿಲ್ಲ. ಈಗ ಯಾವುದೋ ಒಂದು ಚಿಕ್ಕ ಹೋಟೆಲ್ ನೋಡಿದ್ವಿ.
ಇಲ್ಲಿ ಸಿಗಲ್ಲ ಇಲ್ಲಿ.
ಸೊ ಇಲ್ಲೆಲ್ಲೂ ಟಿಫಿನೇ ಸಿಗ್ತಿಲ್ಲ ಚೆನ್ನಾಗಿರೋ ಕಡೆ. ನೋಡೋಣ ಎಲ್ಲೋಗಿ ತಿನ್ನೋದು ಅಂತ.
ಹ್ಮ್ ಕೇರಳದಲ್ಲಿ ಸ್ಕೂಲ್ ಇರಬಾರ್ದ?
ಅಲ್ಲ, ಬೆಟ್ಟ. ಏಯ್,
ಇಲ್ಲೊಂದು ಯಾವ್ದೋ ನಾವು ಫೋಟೋ ಇಡ್ಸ್ಕೊಬೇಕು ಅಂದಲ್ಲಿ ಇಡ್ಸ್ಕೊಂಬಿಡೋಣ ಇವಾಗ.
ಹ್ಞೂ,
ನಾಷ್ಟ ಮಾಡೋಣ ಫಸ್ಟು.
ಅಷ್ಟೊತ್ತಿಗೆ ಅದು ಹೋಗ್ಬಿಟ್ರೆ ಏನು ಮಾಡ್ತೀಯಾ?
ಹ್ಞೂ.
ಸೊ ಮತ್ತೆ ಹೋಗ್ತಾ ಅಲ್ಲಿ ಒಂದು ಯಾವುದೋ ಚೆನ್ನಾಗಿರೋ ಹೋಟೆಲ್ ಕಾಣಿಸ್ತು, ಅನ್ನಪೂ ಶ್ರೀ ಅನ್ನಪೂರ್ಣ ಸಮಥಿಂಗ್. ಅಲ್ಲಿ ಸ್ಟಾಪ್ ಮಾಡಿದ್ವಿ. ಸ್ಟಾಪ್ ಮಾಡಿ ಇದು ಎಲ್ಲರೂ ದೋಸೆ ವಡ ತಗೊಂಡ್ವಿ. ಹಾಗೆ ನಾವು ಈ ಟೆಂಪಲ್ಗೂ ಕೂಡ ಹೋಗಿದ್ವಿ, ಯಾಕಂದರೆ ಇವತ್ತು ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪದು ಆ್ಯನಿವರ್ಸರಿ ಇತ್ತು ಅಂತ. ಸೊ ಇವಾಗ ಎರವಿಕುಲಂ ನ್ಯಾಷನಲ್ ಪಾರ್ಕ್ ಅನ್ನೋ ಪ್ಲೇಸಿಗೆ ಬಂದಿದ್ದೀವಿ. ಇದು ಇಲ್ಲಿ ಟಿಕೆಟ್ ಚೆಕ್ ಇನ್ ಆಗಬೇಕು. ಇದು ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡು ಬಂದರೆ ನಿಮ್ಗೆ ಈಸಿ ಆಗುತ್ತೆ. ಇಲ್ಲಿ ಬಸ್ಸಲ್ಲಿ ಕರ್ಕೊಂಡು ಹೋಗ್ತಾರಂತೆ. ಸೊ ಇಲ್ಲಿ ಚೆಕ್ ಇನ್ ಆಗಿಬಿಟ್ಟು ಅಲ್ಲಿ ಮುಂದೆ ಬಸ್ ಇರುತ್ತೆ. ಹಿಂಗಿದೆ ಬಸ್ ಸ್ಟೇಷನ್. ಇಲ್ಲಿ ಬಸ್ ಬಂದಿದೆ, ಫುಲ್ ನೀಲಗಿರೀಸೇ ಇದೆ.
ನೀಲಗಿರಿ.
ಬಸ್ ಬಂದಿದೆ,
ಅನ್ಕೊಂಡಿದ್ದೆ ನಾನು.
ಹೋಗೋಣ ಬನ್ನಿ. ಈ ಬಸ್ಸಲ್ಲಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಇಷ್ಟು ಜನ ಇದ್ದಾರೆ.
ನೋಡೋಣ.
ನೋಡೋಣ ಯಾವ ಬಸ್ಸಲ್ಲಿ ಆಗುತ್ತೆ ಅಂತ.
ನಿಲ್ಲಿಸಿದ್ರು ಅವ್ರು.
ಆಗಲ್ಲ, ಮೇ ಬಿ ಸ್ಟಾಪ್ ಮಾಡಿದ್ರು.
ಕಾಂಕ್ರೀಟ್ ಮಾಡಿದ್ದಾರೆ. ಇದಕ್ಕೆ ಹೋಗ್ಬೋದು ಅಂತ.
ಕಡೆ.
ಉಂಟು.
ಹಾಗೆ ಅಲ್ಲಿ ಡೀರ್ ಕಾಣಿಸ್ತಿತ್ತು, ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಹೋದೆ, ಬಟ್ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ.
ಹ್ಮ್.
ಇವಾಗ ಬಸ್ ಇಳಿದು ಒಂದು ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಎಷ್ಟೊಂದು ಡೀರ್ಸ್ ಎಲ್ಲ ಇರುತ್ತೆ. ಸೊ ಅಲ್ಲಿ ನೇಚರ್ ನೋಡಿ ಹೆಂಗಿದೆ, ಸಕ್ಕತ್ತಾಗಿದೆ ಮಾತ್ರ ನೇಚರು.
ಈ ಕಡೆ ಬಾ.
ನಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ.
ಸರಿ ಬಾ.
ಸೊ ಎಲ್ಲೆಲ್ಲಿ ಡೀರ್ ಕಾಣಿಸಿದೆ ಎಲ್ಲ ತೋರಿಸಿದ್ದೀನಿ ನಿಮಗೆ, ನೀವು ನೋಡಿ. ತುಂಬ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಸೊ ಯಾರಾದ್ರು ಕೇರಳ ಮುನ್ನಾರ್ ಆ ಥರ ಪ್ಲ್ಯಾನ್ ಮಾಡಿದರೆ Eravikulam National Park must visit place. ಹೋಗಿ ನೋಡಿ, ಮಕ್ಕಳಿಗಂತೂ ತುಂಬ ಎಂಜಾಯ್ ಮಾಡ್ತಾರೆ.
ಹಿಡ್ಕೊ ಇದು.
ಈ ಕಡೆ ನೋಡ್ಕೊಂಡ್ ನಡೀರಿ, ಅಲ್ಲಿ ಗಿಡಗಳ್ದು ಹೆಸರೆಲ್ಲ ಹಾಕವ್ರೆ, ಸುಮ್ನೆ ಈ ಕಡೆ ನೋಡ್ಕೊಂಡು ಹೋಗ್ತಾರೆ.
ಅದೇ ಇದು ಒಂದೊಂದು ಫೋಟೋ ಹಿಡ್ಕೋ.
ಇಲ್ಲೆಲ್ಲೂ ಕಾಣಿಸ್ತಾನೆ ಇಲ್ಲ ಡೀರು.
ಅಲ್ಲಿ ಹೋಗ್ಬೇಕಂತ ಅದ್ರ ಜಾಗಕ್ಕೆ. ನೋಡಿ, ನವೆಂಬರ್ ಟು ಮಾರ್ಚು
ಇವೆಲ್ಲ ಗಿಡಮೂಲಿಕೆಗಳು ನೋಡು.
ರೋಸಾಕೆ.
ಫುಲ್ ಫಾಗು.
ಹೊಗೆನಮ್ಮ ಅದು.
ಹೋಗೆ ಅಲ್ಲ ಅದು, ಕ್ಲೌಡ್ಸ್ ಕ್ಲೌಡ್ಸ್.
ಬೇಬೀಸ್.
ಬೇಬಿಯ ಅದ್ರ ಸಮೇತ.
ಇಲ್ಲೆಲ್ಲೂ ಡೀರ್ಸೇ ಕಾಣಿಸ್ತಿಲ್ಲ ಗೈಸ್, ಎಲ್ಲೋ ಒಂದೊಂದಿದೆ ಅಷ್ಟೆ. ನೋಡೋಣ.
ನನ್ನ ಹತ್ರ ಐತೆ ಇರು.
ಜಲ್ದಿ ಜಲ್ದಿ ಮಾಡಬೇಕು.
ಚಿಕ್ಕ ಹಂಗೆ ಪೋಸ್ ಕೊಡು.
ಜಲ್ದಿ ಇಡಿ.
ಲೆವೆನ್ ಲೆವೆನಾ?
ഒരു ഫോട്ടോ.
ಆ ಕಡೆ ರೈಟ್ ತೊಗೊಬೇಕಾಗಿತ್ತು, ಆದರೆ ಫುಲ್ ಟ್ರಾಫಿಕ್ ಜಾಮ್ ಆಗಿತ್ತು. ಅದಕ್ಕೆ ಅವನು ಯಾವನೋ ಲೆಫ್ಟ್ ಹೋಗಿ ಅಂದು. ಇವಾಗ ಲೆಫ್ಟ್ ಬಂದಿದ್ದಕ್ಕೆ ಇಲ್ಲಿ ನೋಡಿದ್ರೆ ಇದು ಈ ರೂಟ್ ತಮಿಳ್ನಾಡಿಗೆ ಹೋಗ್ತಾ ಇದೆಯಂತೆ. ಅದಕ್ಕೆ ಇವಾಗ ತಿರ್ಗಾ ವಾಪಸ್ ಹೋಗಬೇಕು. ಅದಕ್ಕೆ ತೋತಾಪುರಿ ಇಸ್ಕೊಂಡು ತಿಂತಾಯಿದ್ವಿ.
ಸೊ ಹಾಗೆ ನೆಕ್ಸ್ಟ್ ಅಲ್ಲಿಂದ ಬರ್ತಾ ಊಟಕ್ಕೆ ಸ್ಟಾಪ್ ಮಾಡಿದ್ವಿ. ನಾವು ತೊಗೊಂಡಿದ್ದು ಮೀಲ್ಸ್.
ಸ್ಮೆಲ್ಲು
ವಾಸನೆನೇ ಇಲ್ಲ.
ಇವಾಗ ಮಟ್ಟುಪಟ್ಟಿ ಅಂತ ಒಂದು ಡ್ಯಾಮ್ ನೋಡಿಕೊಂಡು ಹಾಗೆ ನೆಕ್ಸ್ಟು ಎಕೋ ಪಾಯಿಂಟ್ಗೆ ಹೋಗ್ತಿದ್ದೀವಿ.
ಸ್ಮೆಲ್ ಇಲ್ಲ.
ಅಲ್ಲಿ ಬೋಟಿಂಗ್ ಇದೆ ಅಂತ ನೋಡೋಣ, ಬೋಟಿಂಗ್ ಹೋಗ್ತೀವ ಏನು ಮಾಡ್ತೀವಿ ಅಂತ.
ಇಲ್ಲಿದೆ ಬಸ್ಸು.
ಇಲ್ಲಂತೂ ನೆಟ್ವರ್ಕ್ ಇಲ್ಲ, ಒಂದು ಪಾಯಿಂಟ್ ಕೂಡ ಇಲ್ಲ. ಅದೇನು ಮಾಡೋದೋ ಗೊತ್ತಿಲ್ಲ.
ಇಕ್ಕೋ ಬರಲಿಲ್ಲ ನೋಡಿ.
ನೇಚರ್ ಮಾತ್ರ ಸಖತ್ತಾಗಿದೆ.
അതിലേ മേലോട്ട് കയറാം, അവിടെ വഴിയുണ്ടോ മേലോട്ട്?
ಏನು ಪ್ಲೇಸು? ಎಕೋ ಪಾಯಿಂಟಾ?
ಎಲ್ಲಿ ಎಕೋ ಪಾಯಿಂಟ್ ಕೂಗಿದ್ರೆ ಕೇಳುತ್ತಾ?
ಅದು ಕೇಳಿಸಲ್ಲ.
ಹೋದ.
ನೋಡು, ಅಲ್ಲೆಲ್ಲ ಕೂಗ್ತಾವ್ರೆ.
ಹ್ಞೂ, ಎಲ್ಲೋ ಕೂಗ್ತಾರೆ.
ನೋಡು.
ಹಾ, ಕೂಗ್ತಾರೆ ಎಲ್ಲೋ.
ಎಂಟ್ರೆನ್ಸ್ ಫೀಸ್ ಪರ್ ಹೆಡ್.
ಎಕೋ ಪಾಯಿಂಟ್ ಇದು. ಸೊ ನಾವು ಎಕೋ ಪಾಯಿಂಟ್ ಮುಗಿಸ್ಕೊಂಡು ಅಲ್ಲೇ ಪಕ್ಕದಲ್ಲೇ ಲೆಮನ್ ಟೀ ಕುಡಿಯೋಣ ಅಂತ ಕೂತಿದ್ವಿ. ಹಾಗೆ ಇಲ್ಲಿ ನಾವು ಸ್ಪೈಸಸ್ ಮತ್ತು ಚಾಕ್ಲೇಟ್ಸ್ ಮತ್ತು ಒಂದು ಸ್ವಲ್ಪ ಬೇರೆ ಬೇರೆ ಟೀ ಪೌಡರ್ಸ್ ಎಲ್ಲ ತಗೊಂಡ್ವಿ. ಮತ್ತು ನಾವು ಹೋಗಿದ್ದು ನೆಕ್ಸ್ಟ್ ಬಂದು ಇದು ಡ್ಯಾಮು. ಇದು ಕುಂಡಲ ಡ್ಯಾಮ್. ಆ್ಯಕ್ಚುಲಿ ಫುಲ್ ಮಳೆ ಬರ್ತಿತ್ತು ಅಂದ್ಬಿಟ್ಟು ನಾವು ಅಂಬ್ರೆಲ್ಲ ಹಾಕ್ಕೊಂಡು ಹೋಗಿದ್ವಿ. ನೀರು ಚೆನ್ನಾಗಿ ಬಿಟ್ಟಿದ್ರು ಅಲ್ಲಿ ಮಾತ್ರ.
ಮಳೆ ಬರ್ತಾ ಆಯ್ತಾ?
ಮಬ್ಬ ಐತೆ ಸಣ್ಣ.
ನಡಿಯಮ್ಮ, ಈ ಮಳೆ
ಮಳೆ ಪೂರ್ತಿ.
ವಿಡಿಯೋ ಹಿಡಿತಾ ಇದೆಯಾ?
ಹ್ಮ್
ಏನ್ ಜ್ವರ ಡ್ಯಾಮ್?
ನೋಡಕ್ ಹೋಗ್ತಾರ ವಿಡಿಯೋನ.
ವಿಡಿಯೋ ಮಾಡಿ. ಹಂಗೆ ಆ ಡ್ಯಾಮ್ ಪೂರ್ತಿ ಬರೋದು. ನಮಗೂ ಒಂದು ಹಂಗೆ ಸೆಲ್ಫಿ ಹಿಡಿ.
ಅಲ್ಲಿಂದ ಬಂತು. ಏ, ಆ ಕಲ್ ಮೇಲೆ ರೀ ಇಲ್ಲಿ
ಫೋಕಸ್ ಆಗಲ್ಲ.
ಇಲ್ಲಿ.
ಲೈಟ್ ನಿಮ್ಗೆ ಕಾಣಿಸಲ್ಲ.
ನೋಡಿ ಇಲ್ಲಿ. ಮೊದಲೇ ಪಪ್ಪಾಯ ಸ್ವೀಟು, ಅದ್ರ ಮೇಲೆ ಶುಗರ್ ಬೇರೆ ಹಾಕವ್ರೆ.
ಫೋನ್
ಹ್ಞೂನೆ.
ಓ, ಅಲ್ಲಿ ನೋಡು, ಅಂದ್ಬಿಟ್ಟು ಒಂದು ಹೋಟೆಲ್.
ಓ,
ಅದೆಲ್ಲ
ಊಟಿನೇ.
ಈ ಕಡೆ ಎಂತ ಇಲ್ಲ ನನಗೆ.
ಯಾವ್ದಿದು? ಪಟ್ಟು
ಏನದು?
ಇಷ್ಟು ಪಟ್ಟು.
ಮುಟ್ಟುಪಟ್ಟಿ ಡ್ಯಾಮ್. ನೀರ್ ಬಿಟ್ಟಿಲ್ಲ ಆದ್ರೆ.
ಇಷ್ಟು ಯಾವ ಇಷ್ಟು ಕಿತ್ತು.
Guys, full fog. ಆ ಮರ ನೋಡಿ ಗೊತ್ತಾಗುತ್ತೆ, ಫುಲ್ ಫಾಗ್.
ನೋಡಿ ಇಲ್ಲಿ ಟೀ ಟೀ ಅವ್ರ ತರ ಏನೋ View point, photo point.
Photoshoot guys.
ಇವಾಗ ಎಲ್ಲ ಪ್ಲೇಸಸ್ ಮುಗಿಸ್ಕೊಂಡು ರೂಮ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ನೂರು ರೂಪಾಯಿ ಅಂತ.
ಹಾರ್ಸ್ ರೈಡ್ ಇದೆ ಗಾಯ್ಸ್, ಆದರೆ
ಆದರೆ ಇಲ್ಲಿ ಪಾರ್ಕಿಂಗ್ ಜಾಗ ಇಲ್ಲ.
ಹಿಂದೆ ಐತೆ
ಹಾರ್ಸ್ ತೋರಿಸ್ದೆ ಸ್ಟಾರ್ಟಿಂಗಲ್ಲಿ, ಪಾರ್ಕಿಂಗ್ ಜಾಗ ಇಲ್ಲ
ನೋಡಿ ಗಾಯ್ಸ್. ಅಲ್ಲಿ ಬ್ಲ್ಯಾಕ್ ಅಂಡ್ ವೈಟ್ ಹಾರ್ಸ್ ಇದೆ ಗಾಯ್ಸ್.
ಇಲ್ಲಿ. ಪಾರ್ಕಿಂಗ್ ಜಾಗ ಇಲ್ಲ ಹೋಗೋಕ್ಕೆ.
ಇದಕ್ಕೆಲ್ಲ ಎತ್ತಿಕ್ಬಿಟ್ರೆ
ಇದೇನು ಹೋಟೆಲ್ ಥರ ಬೇರೆ ಕಾಣೋದಿಲ್ಲ. ತಗೋ, ನೀರು ತಗೋ, ಫಸ್ಟ್ ಕುಡಿ.
ವೈನ್ ಕುಡಿತಾ ಇದ್ದೀವಿ ಗಾಯ್ಸ್. ವೈನ್ ಅಲ್ಲ ಇದು, ಇದು ಸಮಥಿಂಗ್ ಗಿಡ ಮೂಲಿಕೆಗಳು ಹಾಕಿ ಮಾಡಿದ್ದಾರೆ.